ಜಹಾಗೀರ್ ರಾಂಪುರ್ ಶಾಲೆಯ ಒಳಗೆ ನುಗ್ಗಿದ ನೀರು ಕೆರೆಯಂತಾದ ಮೈದಾನ, ಶಾಲೆಯಿಂದ ಮನೆಗೆ ಬರಲು ಹರಸಾಹಸ ಪಡುತ್ತಿರುವ ಶಾಲಾ ಮಕ್ಕಳು. ಕುಷ್ಟಗಿ ತಾಲೂಕಿನ ರಾಂಪುರ ಗ್ರಾಮದಲ್ಲಿ ಸುರಿದ ಮಳೆಗೆ ಸರ್ಕಾರಿ ಪ್ರಾಥಮಿಕ ಶಾಲೆಯ ಒಳಗಡೆ ಮತ್ತು ಮೈದಾನದ ತುಂಬೆಲ್ಲ ಕೆರೆಯಂತೆ ನೀರು ತುಂಬಿರುವ ಘಟನೆ ನಡೆದಿದೆ. ಮಳೆ ನೀರು ಶಾಲೆಯ ಒಳಗೆ ನುಗ್ಗಿದ್ದ ಸುದ್ದಿ ತಿಳಿದ ಪಾಲಕರು ಶಾಲೆಗೆ ದೌಡಾಯಿಸಿ ಮಕ್ಕಳನ್ನ ಸುರಕ್ಷಿತವಾಗಿ ಕರೆದುಕೊಂಡು ಹೋಗುತ್ತಿರುವ ದೃಶ್ಯ ಕಂಡುಬಂದಿತ್ತು. ಶಾಲಾ ಆವರಣದ ತುಂಬೆಲ್ಲ ನೀರು ತುಂಬಿ ಧ್ವಜಸ್ತಂಭ ಕಟ್ಟೆಯೂ ಕೂಡ ಜಲಾವೃತ ಆಗಿರುವ ಘಟನೆ ನಡೆದಿದೆ. ಶಾಲಾ ಮಕ್ಕಳು ಶಾಲೆಯಿಂದ ಮನೆಗೆ ಹೋಗಬೇಕಾದ್ರೆ ಹರಸಾಹಸ ಪಡಬೇಕಾಗಿದೆ. ಶಾಲಾ ಹಲವು ಕೊಠಡಿಗಳಿಗೆ ನೀರು ಒಂದು ಜಲಾವೃತವಾಗಿರುವ ಘಟನೆ ನಡೆದಿದೆ. ಶಾಲೆಯಲ್ಲಿದ್ದ ಶಾಲಾ ಮಕ್ಕಳನ್ನ ಸುರಕ್ಷಿತವಾಗಿ ಮನೆಗೆ ಕರೆತರಲು ಗ್ರಾಮದ ಗ್ರಾಮಸ್ಥರು, ಪೋಷಕರು ಶಾಲೆಯಲ್ಲಿ ಇದ್ದು ಎಲ್ಲ ಮಕ್ಕಳನ್ನ ಸುರಕ್ಷಿತ ಸ್ಥಳಕ್ಕೆ ಕರೆತರಲು ಹಾಗೂ ಗುರುಗಳು ಹರಸಾಹಸ ಪಡಬೇಕಾಗಿದೆ. ಈ ಸಂದರ್ಭದಲ್ಲಿ ಶಾಲಾ ಮುಖ್ಯೋಪಾಧ್ಯಾಯರು, ಎಸ್ಡಿಎಂಸಿ ಅಧ್ಯಕ್ಷರು, ಊರಿನ ಗ್ರಾಮಸ್ಥರು ಉಪಸ್ಥಿತರಿದ್ದರು. Abajappa Jumlapur, N K S T V four news, Kushtagi.